ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ರವಿಚಂದ್ರನ್ ಅಶ್ವಿನ್ ಅವರು ತಮ್ಮ ಯೂಟ್ಯೂಬ್ ಚಾನಲ್ ಒಂದರಲ್ಲಿ ನಮ್ಮ RCB management ಯಾವ ಬೌಲರ್ಗಳಿಗೆ ಕಲೆ ಹಾಕಬೇಕು, ಹಾಗೆ ಇವರು ಎಷ್ಟು ಮೊತ್ತದಲ್ಲಿ ಸಿಗಬಹುದು ಅಂತ ಹೇಳಿದ್ದಾರೆ. ಅದು ಯಾವ್ಯಾವ ಬೌಲರ್ಗಳನ್ನ ಹೆಸರಿಸಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಟ್ರೆಂಟ್ ಬೋಲ್ಟ್ ಅವರು ಕಳೆದ ಸೀಸನ್ ರಾಜಸ್ಥಾನ್ ರಾಯಲ್ಸ್ ಟೀಮಲ್ಲಿ ಆಡಿದ್ದ ಇವರು ನಮ್ಮ RCB ಟೀಮ್ಗೆ ಎಂಟ್ರಿ ಕೊಡಲೇಬೇಕು. ಹೀಗಾಗಿ ನಮ್ಮ RCB management ಇವರ ಮೇಲೆ ಕೋಟಿ ಕೋಟಿ ಸುರ್ಸೋಕೆ ರೆಡಿ ಇರಬೇಕು. ಹಾಗೆ ನೆಕ್ಸ್ಟ್ ಇನ್ನೊಬ್ಬ ನೋಡೋದಾದರೆ, ಕಿಂಗ್ಸ್ 11 ಪಂಜಾಬ್ದಲ್ಲಿ ಕಳೆದ ಸೀಸನ್ ಆಡಿದ್ದ ರಾಹುಲ್ ಚಹರ್ ಅವರು. ಅವರು ಕೂಡ ಒಬ್ಬ ಬೆಂಕಿ ಬಾಲರ್ ಅಂತ ಹೇಳ್ಬೋದು, ಸ್ಪಿನ್ನರು. ಇವರನ್ನು ಕೂಡ ತಗೊಳ್ಳೋಕೆ ನಮ್ಮ RCB management ನೋಡಲೇಬೇಕು. ಯಾಕಂದರೆ ನಮ್ಮಲ್ಲಿ ವರ್ಷ ವರ್ಷ ಬಾಲಿಂಗ್ ಡಿಪಾರ್ಟ್ಮೆಂಟಲ್ಲೇ ಲೋ ಆಗ್ತಿದೆ. ಈ ಕಾರಣದಿಂದಾಗಿ ಇವರನ್ನು ಕೂಡ ತಗೊಳ್ಳೋಕೆ ನಮ್ಮ RCB management try ಮಾಡಲೇಬೇಕು. ಯಾಕಂದರೆ ಇಂಥ ಬೌಲರ್ಗಳಿದ್ರೆ ಮಾತ್ರ ನಾವು ಕಪ್ ಗೆಲ್ಲೋಕೆ ಸಾಧ್ಯ. ರವಿಚಂದ್ರನ್ ಅಶ್ವಿನ್ ಅವರು ಕೂಡ ಇದೇ ಹೇಳಿದ್ದಾರೆ, ಈ ಬೌಲರ್ಗಳನ್ನ ನೀವು ಏನಾದರೂ ಎತ್ತಾಕೊಂಡ್ರೆ ನಿಮ್ಮ ಕಡೆನೇ ಕಪ್ ಅಂತ ಹೇಳಿ. ನೆಕ್ಸ್ಟ್ ನೋಡೋದಾದ್ರೆ ಮುಖೇಶ್ ಚೌಧರಿ ಅವರು ಕಳೆದ ಎರಡು ಸೀಸನ್ ಚೆನ್ನೈ ಸೂಪರ್ ಕಿಂಗ್ಸ್ ಟೀಮಲ್ಲಿ ಆಡುತ್ತಾ ಬಂದ ಇವರು. ಇವರು ಕೂಡ ಒಂದು ಬೆಂಕಿ ಬಾಲರ್ ಅಂತಾನೆ ಹೇಳ್ಬೋದು. ಇವರನ್ನು ಕೂಡ ತಗೊಳ್ಳೋಕೆ ನಮ್ಮ RCB management ರೆಡಿಯಾಗೇ ಇರಬೇಕು. ಅಂದರೆ ಮಾತ್ರ ಕಪ್ ಗೆಲ್ಲೋಕೆ ಸಾಧ್ಯ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.